ಪ್ರೀತಿಯ ಮಿತ್ರರಿಗೆ ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ ಮೂವತ್ತಾರು. ಅವಿನಾಶ ತನ್ನಿಂದ ದೂರ ಸರಿಯುತ್ತಿರುವ ಕಾರಣವನ್ನು ಕ್ಷಮಾ ಕಡೆಗೂ ಕಂಡುಕೊಂಡಿದ್ದಳು. ಕ್ಷಮಾ ಮರುದಿನ ಬೆಳಗ್ಗೆ ಬೇಗನೆ ಎದ್ದು ಅಮ್ಮನಿಗೆ ಮನೆಯಲ್ಲಿ ಕೆಲಸಕ್ಕೆ ಸಹಾಯ ಮಾಡಿ ಎಂದಿಗಿಂತಲೂ ಸುಂದರವಾಗಿ ತನ್ನನ್ನು ಅಲಂಕರಿಸಿಕೊಂಡಳು. ಶ್ಯಾಮಲಾರಿಗೆ ಮಗಳು ಈ ರೀತಿ ಅಲಂಕಾರ ಮಾಡಿಕೊಂಡಿರುವುದರ ಕಾರಣ ತಿಳಿಯದಿದ್ದರೂ, ಮಗಳೇ ತುಂಬ ಚೆನ್ನಾಗಿ ಕಾಣ್ತಿದ್ಯಾ, ದಿನ ಇದೇ ರೀತಿ ತಯಾರಾಗೋದಕ್ಕೇನು, ಅಡುಗೆ ಮನೆಯಲ್ಲಿ ನನಗೆ ಸಹಾಯ ಮಾಡೋಕೆ ಬಂದು ಅರ್ಧ ಕೆಲಸವನ್ನೆಲ್ಲ ಮುಗಿಸಿ ಹೋಗೋದ್ರೊಳಗೆ ನಿನಗೆ ಒಂದು ಜಡೆ ಕಟ್ಟೋಕ್ಕೂ ಸಮಯ ಸಿಗೋದಿಲ್ಲ, ನಿನಗೆ ನನ್ನ ದೃಷ್ಟಿಯೇ ತಗಲುತ್ತೆ ಎಂದು ಉಪ್ಪು ನಿವಾಳಿಸಿ ಮಗಳಿಗೆ ದೃಷ್ಟಿ ತೆಗೆದರು. ಅಮ್ಮನನ್ನು ತಬ್ಬಿ ಸಿಹಿ ಮುತ್ತನಿಟ್ಟ ಕ್ಷಮ ಸಂತೋಷದಿಂದ ಕೆಲಸಕ್ಕೆ ಹೊರಟಳು. ಅವಿನಾಶ್ ನನ್ನಿಂದ ಯಾವ ಮಾತನ್ನು ಕೇಳೋದಕ್ಕೆ ಬಯಸ್ತಾ ಇದ್ದಾರೋ ಅದನ್ನು ಮನಸಾರೆ ಹೇಳಿಬಿಡಬೇಕು. ಹೇಗೂ ನಾವಿಬ್ಬರೂ ಮದುವೆ ಆಗುವವರು, ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೇನೆ ಅಂತ ಹೇಳಿದರೆ ಖಂಡಿತ ತಪ್ಪಾಗೋದಿಲ್ಲ. ಅದಕ್ಕಾಗಿ ಅವರು ನನ್ನ ಬಳಿ ಸರಿಯಾಗಿ ಮಾತನಾಡ್ತಾ ಇಲ್ಲ ಅನ್ನಿಸ್ತದೆ. ನನ್ನ ಕಾರಣದಿಂದ ಬೇಸರ ಮಾಡಿಕೊಂಡಿರುವವರನ್ನು ನಾನೇ ಸರಿ ಮಾಡ್ತೇನೆ. ಇವತ್ತು ನನ್ನ ಮಾತುಗಳನ್ನು ಕೇಳಿ ಅವರಿಗೆ ನಿಜಕ್ಕೂ ಸಂತೋಷವಾಗ್ತದೆ ತನ್ನಲ್ಲಿಯೇ ಹೇಳಿಕೊಂಡು ಆನಂದಪಟ್ಟಳು. ಅಂದಿನ ದಿನ ಬಹಳ ಉತ್ಸಾಹದಿಂದ ಕಳೆದವಳು ಸಾಯಂಕಾಲ ನಾಲ್ಕು ಗಂಟೆ ಆಗುವುದನ್ನೇ ಎದುರು ನೋಡುತ್ತಿದ್ದಳು. ಶಾಲಾ ಗಂಟೆ ಬಾರಿಸಿ ಮಕ್ಕಳೆಲ್ಲರೂ ಮನೆಗೆ ತೆರಳಿದ ಬಳಿಕ ಸ್ಟಾಫ್ ರೂಮ್ಗೆ ಧಾವಿಸುತ್ತಿದ್ದವಳ ಕಾಲುಗಳು ನಿಂತಲ್ಲಿಯೇ ತಟಸ್ಥವಾದವು. ಮಕ್ಕಳೆಲ್ಲರೂ ಮನೆಗೆ ತೆರಳಿದ ಬಳಿಕ ಅವಿನಾಶ ಒಂದು ನಿಮಿಷವೂ ಕಾಯದೆ ತನ್ನ ಪಲ್ಸರ್ ಬೈಕ್ ಹತ್ತಿ ಅಲ್ಲಿಂದ ಹೊರಟೇ ಹೋದನು. ಅಂದೊಮ್ಮೆ ಇದೇ ರೀತಿ ಸುಂದರವಾಗಿ ಅಲಂಕರಿಸಿಕೊಂಡು ಬಂದಾಗ ತನ್ನನ್ನು ಅಷ್ಟು ಆಡಿ ಹೊಗಳಿದ ಅವಿನಾಶ್ ಇಂದು ತಾನು ಬೇಕೆಂದೇ ಕಣ್ಣೆದುರು ಓಡಾಡುತ್ತಿದ್ದರೂ ಒಮ್ಮೆಯೂ ನನ್ನನ್ನು ಸರಿಯಾಗಿ ಗಮನಿಸಲಿಲ್ಲ. ಇಲ್ಲ, ಗಮನಿಸಲಿಲ್ಲ ಎನ್ನುವುದಕ್ಕಿಂತಲೂ ಗಮನಿಸಿಯೂ ಗಮನಿಸದಂತೆ ನಡೆದುಕೊಂಡ್ರು. ತನ್ನ ಕಾರಣದಿಂದ ಕೋಪಗೊಂಡಿರುವವರನ್ನು ತಾನೇ ಶಾಂತಗೊಳಿಸಬೇಕು. ಅವರೊಂದಿಗೆ ಪಾರ್ಕಿಗೆ ತೆರಳಿ ಅವಿ, I love you ಎಂದು ಅವರ ಮಡಿಲಿನಲ್ಲಿ ತಲೆಯಿಟ್ಟು ಮಲಗಿ ಪ್ರೇಮ ನಿವೇದನೆಯನ್ನು ಮಾಡಿಕೊಳ್ಳಬೇಕೆಂದು ಉತ್ಸಾಹದಿಂದಿದ್ದ ಅವಳ ಪುಟ್ಟ ಹೃದಯ ಅವನ ತಾತ್ಸಾರದ ನಡವಳಿಕೆಯಿಂದ ಚಿರುಟಿ ಹೋಯಿತು. ಮನಸ್ಸು ಭಾರವಾಗಿ ಅವಳ ಕಣ್ಣುಗಳು ತುಂಬಿದವು. ಕ್ಷಮಾ ಮೇಡಮ್, ಇವತ್ತೇನು ಮನೆಗೆ ಹೋಗೋ ಪ್ಲ್ಯಾನ್ ಉಂಟೋ ಇಲ್ವೋ? ಆಗಲೇ ಟೀಚರ್ಸ್ ಎಲ್ಲ ಮನೆಗೆ ಹೋಗಾಯಿತು. ನೀವು ಹೊರಟ್ರೆ ನಾನು ಗೇಟಿನ ಬೀಗ ಹಾಕ್ತೇನೆ. ಸೀನಣ್ಣ ಎಂದ ಮಾತಿಗೆ ಎಚ್ಚೆತ್ತು ತನ್ನ ವ್ಯಾನಿಟಿ ಬ್ಯಾಗ್ ಹಿಡಿದು ಬಸ್ ನಿಲ್ದಾಣದತ್ತ ಹೆಜ್ಜೆ ಹಾಕಿದಳು.
ಅಂದಿನ ರಾತ್ರಿ ಎಷ್ಟೇ ಹೊರಳಾಡಿದರೂ ಅವಳಿಗೆ ನಿದ್ರೆಯ ಸುಳಿವೇ ಬಾರಲಿಲ್ಲ. ಅವಿನಾಶನಿಗೆ ನಿಜಕ್ಕೂ ತನ್ನನ್ನು ಮದುವೆಯಾಗಲು ಮನಸ್ಸಿದೆಯೋ ಇಲ್ಲವೋ, ನಾಳೆ ಏನಾದರೂ ಆಗಲಿ ಅವರೊಡನೆ ಮಾತನಾಡಿ ಎಲ್ಲವನ್ನೂ ಬಗೆಹರಿಸಿಕೊಳ್ಳಬೇಕೆಂದು ಮನಸ್ಸಿನಲ್ಲಿಯೇ ದೃಢ ನಿರ್ಧಾರ ಮಾಡಿಕೊಂಡಳು. ಮುಂಜಾನೆ ಐದು ಮೂವತ್ತರ ಸಮಯ. ಭಾಸ್ಕರನ ಆಗಮನ ಧರೆಯ ಮೇಲಿನ ಪ್ರತಿಯೊಂದು ಜೀವಿಯಲ್ಲೂ ಉತ್ಸಾಹ ಚಿಲುಮೆಗರಿಸಿತ್ತು. ಗೂಡಿನಲ್ಲಿ ನಿದ್ರಿಸಿದ್ದ ಬಾನಾಡಿಗಳೆಲ್ಲ ಗೂಡು ತೊರೆದು ಸ್ವತಂತ್ರವಾಗಿ ಆಗಸದೆತ್ತರಕ್ಕೆ ಹಾರಾಡುತ್ತಾ ಚಿಲಿಪಿಲಿಗುಟ್ಟುತ್ತಿದ್ದವು. ದೇವರ ನಾಮದೊಂದಿಗೆ ಭಕ್ತಿಭಾವದಿಂದ ತುಳಸಿ ಪೂಜೆ ಮಾಡುತ್ತಿದ್ದ ಕ್ಷಮ ಹಿಂಬದಿಯಲ್ಲಿ ನಿಂತಿದ್ದಾತನನ್ನು ಕಂಡು ಅಕ್ಷರಶಃ ಬೆಚ್ಚಿದಳು. ಅವಿನಾಶ್, ನೀವಿಲ್ಲಿ? ಅದು ಕೂಡ ಇಷ್ಟು ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀರಾ? ಎಂತಾಯಿತು? ಏನಾದರೂ ತೊಂದರೆ? ಗಾಬರಿಯಿಂದ ಪ್ರಶ್ನಿಸಿದಳು. ಕ್ಷಮಾ, ಇಷ್ಟೊಂದು ಎಕ್ಸೈಟ್ ಆಗಬೇಡ, ಬಾ ಒಳಗೆ, ಆಂಟಿ ಎದ್ದಿದ್ದಾರೆ ತಾನೆ? ಸಹಜವಾಗಿಯೇ ಮಾತನಾಡಿದ ಆತ ಅವಳು ಪ್ರತಿಕ್ರಿಯಿಸುವ ಮುನ್ನವೇ ಅವಳಿಗಿಂತ ಮುಂಚಿತವಾಗಿ ಒಳಹೋಗಿ ಕುರ್ಚಿಯ ಮೇಲೆ ಕುಳಿತನು. ಆಗಷ್ಟೇ ಎದ್ದು ಮುಖ ತೊಳೆದು ಬಚ್ಚಲಿನಿಂದ ಹೊರಬಂದ ಶ್ಯಾಮಲಾರಿಗೂ ಅವಿನಾಶನನ್ನು ಕಂಡು ಆಶ್ಚರ್ಯವೆನಿಸಿತು. ಅವರು ಮಾತನಾಡುವ ಮುನ್ನವೇ ಮಾತು ಪ್ರಾರಂಭಿಸಿದ ಅವಿನಾಶ, ಆಂಟಿ, ಇಷ್ಟರವರೆಗೂ ನಿಮ್ಮ ಮಗಳು ಕೇಳಿದ ಪ್ರಶ್ನೆಯನ್ನೇ ನೀವು ಕೇಳಬೇಡಿ. ಅಮೃತ ದೀಪಕ್ ಇನ್ನೂ ಮಲಗಿದ್ದಾರೆ ಅನ್ಸುತ್ತೆ. ನಾನು ಹೆಚ್ಚು ಮಾತಾಡಿ ಅವರ ನಿದ್ರೆಗೆ ಭಂಗ ತರೋದಿಲ್ಲ. ಶಾಲೆಯಲ್ಲಿ ತುಂಬ ಕೆಲಸ, ಹಾಗಾಗಿ ಕ್ಷಮಾಳ ಬಳಿಯೂ ಸರಿಯಾಗಿ ಮಾತಾಡೋದಕ್ಕೆ ಆಗಿರಲಿಲ್ಲ. ಇವತ್ತು ಕೂಡ ಶಾಲೆಗೆ ಹೋಗಬೇಕು. ಅದರ ನಡುವೆ ಮದುವೆಯ ಎಲ್ಲ ಜವಾಬ್ದಾರಿಯನ್ನು ನಾನೇ ನಿರ್ವಹಿಸಬೇಕಲ್ಲ. ಮದುವೆಗೆ ಇನ್ನು ಸರಿಯಾಗಿ ಒಂದು ತಿಂಗಳು ಮಾತ್ರ ಬಾಕಿ ಇರೋದು. ಲಗ್ನ ಪತ್ರಿಕೆ ಪ್ರಿಂಟ್ ಮಾಡಿಸೋದಕ್ಕೆ ಹೇಳಬೇಕಿತ್ತು. ನನ್ನ ಕಡೆಯಿಂದ ನನ್ನ ತಂಗಿಯ ಗಂಡನ ಮನೆಯವರನ್ನು ಬಿಟ್ಟು ನೆಂಟರಿಷ್ಟರು ಯಾರೂ ಇಲ್ಲ. ನನಗೆ ಒಂದು ಹತ್ತು ಪತ್ರಿಕೆ ಸಾಕು. ನಿಮಗೆ ಎಷ್ಟು ಬೇಕು ಹೇಳಿದರೆ ಒಟ್ಟಿಗೆ ಪ್ರಿಂಟ್ ಹಾಕಿಸ್ಬೋದು ಎಂದನು. ತನ್ನನ್ನು ಮದುವೆಯಾಗಲು ಒಪ್ಪಿಗೆ ಇದೆಯೋ ಇಲ್ಲವೋ ಎಂದು ಕೇಳಬೇಕೆಂದುಕೊಳ್ಳುವಷ್ಟರಲ್ಲಿ ಅವಿನಾಶ ಸ್ವತಃ ತಾನಾಗಿಯೇ ಮನೆಗೆ ಬಂದು ಲಗ್ನ ಪತ್ರಿಕೆಯ ಬಗೆಗೆ ಮಾತನಾಡುತ್ತಿರುವುದನ್ನು ಕಂಡು ಕ್ಷಮಾಳಿಗೆ ಆಶ್ಚರ್ಯವೆನಿಸಿದರೂ ಆತ ತನ್ನ ಕೆಲಸದಲ್ಲಿ ತೋರುತ್ತಿದ್ದ ನಿಷ್ಠೆಯನ್ನು ಮೆಚ್ಚಿಕೊಂಡಳು. ಅದೇ ಕಾರಣದಿಂದಾಗಿಯೇ ಆತ ತನ್ನ ಬಳಿ ಮಾತನಾಡಲಿಲ್ಲ. ನಾನೇ ಬೇಡದ್ದನ್ನು ಯೋಚಿಸಿ ಚಿಂತಿಸುವಂತಾಯಿತು ಎಂದು ಭ್ರಮಿಸಿದಳು. ನಾನು ಕೂಡ ಇದೇ ವಿಚಾರವಾಗಿ ನಿಮ್ಮ ಬಳಿ ಮಾತನಾಡಬೇಕು ಅಂತಿದ್ದೆ. ನಮ್ಮ ಕ್ಷಮಾ ಕೂಡ ನಿಮ್ಮ ಹಾಗೆಯೇ ತಾನಾಯ್ತು ತನ್ನ ಕೆಲಸವಾಯಿತು ಅಂತ ಇದ್ದು ಬಿಡ್ತಾಳೆ. ಮದುವೆಗೆ ಇನ್ನೊಂದು ತಿಂಗಳು ಮಾತ್ರ ಬಾಕಿ ಇದೆ, ಯಾವ ಕೆಲಸವೂ ಆಗ್ತಾ ಇಲ್ವಲ್ಲ ಅಂತ ಯೋಚಿಸ್ತಾ ಇದ್ದೆ. ಕ್ಷಮಾಳಿಗೂ ಸಂಜೆ ಕೆಲಸ ಮುಗಿಸಿ ಮನೆಗೆ ಬರೋ ಅಷ್ಟರಲ್ಲಿ ಸಾಕಾಗಿರತ್ತೆ. ಇವತ್ತು ನಾನೇ ನಿಮ್ಮನ್ನು ಮನೆಗೆ ಕರೆಸಿ ಮದುವೆ ಎಲ್ಲಿ ಮಾಡೋದು ಏನು ಅಂತ ವಿಚಾರಿಸಬೇಕು ಅಂತಿದ್ದೆ. ನೀವೇ ಬಂದದ್ದು ಒಳ್ಳೇದಾಯ್ತು. ನಮ್ಮ ಕಡೆಯೂ ನೆಂಟರಿಷ್ಟರು ಅಂತ ಇರೋದು ನನ್ನ ಇಬ್ರು ತಂಗಿಯರ ಕುಟುಂಬ ಮಾತ್ರ.
ನನ್ನ ಗಂಡನ ನಡವಳಿಕೆಯಿಂದ ಅವರು ಸತ್ತಾಗ ಯಾರೂ ಬಂದಿರಲಿಲ್ಲ. ಈಗಲೂ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಕರೆಯೋದು ನಮ್ಮ ಜವಾಬ್ದಾರಿ. ಅದು ಬಿಟ್ಟರೆ ಪರಿಚಯಸ್ಥರು, ಸ್ನೇಹಿತರು ಅಂತ ಲೆಕ್ಕ ಮಾಡಿದರೆ ನಲವತ್ತರಿಂದ ಐವತ್ತು ಪತ್ರಿಕೆಗಳು ಸಾಕಾಗ್ಬೋದು. ಮಗಳ ಮದುವೆಯ ಸಂಭ್ರಮ ಶ್ಯಾಮಲಾರ ಮಾತಿನಲ್ಲಿ ಎದ್ದು ತೋರುತ್ತಿತ್ತು. ಹಾಗಾದರೆ ಇವತ್ತೇ ಲಗ್ನ ಪತ್ರಿಕೆಯನ್ನು ಪ್ರಿಂಟ್ ಮಾಡೋದಕ್ಕೆ ಹೇಳ್ತೀನಿ. ಮದುವೆ ಯಾವುದಾದ್ರೂ ದೇವಸ್ಥಾನದಲ್ಲಿ ಆದರೂ ನನಗೇನು ತೊಂದರೆ ಇಲ್ಲ, ನಿಮಗೆ ಎಂದು ಅಮ್ಮ ಮಗಳ ಮುಖ ನೋಡಿದನು. ಕ್ಷಮಾ ಅಮ್ಮನ ಮುಖ ನೋಡಿ ಕಣ್ಣಿನಲ್ಲಿಯೇ ಒಪ್ಪಿಗೆ ಸೂಚಿಸಿದಾಗ ಶ್ಯಾಮಲ, ನಿಮ್ಮಿಷ್ಟದಂತೆ ಆಗಲಿ, ನಮ್ಮ ಕ್ಷಮಾಳಿಗೂ ಆಡಂಬರವೆಲ್ಲ ಇಷ್ಟ ಆಗೋದಿಲ್ಲ ಎಂದು ಅವನ ಮಾತಿಗೆ ಸಮ್ಮತಿಸಿದರು. ಸರಿ, ಹಾಗಾದ್ರೆ ನಾನಿನ್ನು ಹೊರಡ್ತೀನಿ. ಕುಳಿತಲ್ಲಿಂದ ಎದ್ದ ಅವಿನಾಶನನ್ನು ತಡೆದ ಕ್ಷಮ, ಹೇಗೂ ಬಂದಿದ್ದೀರಾ, ನಮ್ಮದು ಇನ್ನೂ ಕಾಫಿ ಆಗಿಲ್ಲ, ಕೂತ್ಕೊಳ್ಳಿ, ಬೇಗ ಕಾಫಿ ಮಾಡಿ ಬಿಡ್ತೇನೆ ಎಂದು ಅಡುಗೆ ಕೋಣೆಗೆ ತೆರಳಲು ಮುಂದಾದಳು. ಪರವಾಗಿಲ್ಲ ಕ್ಷಮ, ನನಗೀಗ ಕಾಫಿ ಮುಖ್ಯ ಅಲ್ಲ, ಮುಂದಿನ ಕೆಲಸ ಆದಷ್ಟು ಬೇಗ ಆಗೋದು ಮುಖ್ಯ. ಅಂದ್ಹಾಗೆ ಒಂದು ಮಾತು, ನಾನು ಬಂದ ವಿಷಯವನ್ನು ಅಮೃತಾಳಿಗೆ ತಿಳಿಸ್ಬೇಡಿ. ನಿಮಗೆ ಗೊತ್ತಲ್ಲ, ನನ್ನ ಜೊತೆ ಮಾತನಾಡ್ತಾ ಕೂತ್ಕೊಂಡ್ರೆ ಇಡೀ ದಿನ ಹೋದದ್ದೇ ಗೊತ್ತಾಗೋದಿಲ್ಲ. ಇನ್ನು ನಾನು ಬಂದು ಕೂಡ ಅವಳನ್ನು ಮಾತನಾಡಿಸದೆ ಹಾಗೆ ಹೋದೆ ಅಂತ ಗೊತ್ತಾದರೆ ನನಗೆ ಉಳಿಗಾಲವೇ ಇಲ್ಲ. ನಾನಿನ್ನು ಬರ್ತೀನಿ ಎಂದು ಹೊರ ನಡೆದನು. ಅವನು ಹೇಳಿದಷ್ಟೇ ವೇಗದಲ್ಲಿ ಲಗ್ನ ಪತ್ರಿಕೆ ಮುದ್ರಣವಾಗಿ ಆಹ್ವಾನಿತರ ಕೈಗಳನ್ನು ಸೇರಿತ್ತು. ಅವಿನಾಶ್, ನಿಮ್ಮ ಬಳಿ ಒಂದು ಮುಖ್ಯವಾದ ವಿಚಾರವನ್ನು ಮಾತನಾಡಬೇಕಿತ್ತು. ದಯವಿಟ್ಟು ಇವತ್ತು ಸಂಜೆ ಪಾರ್ಕಲ್ಲಿ ಸಿಗ್ಬೋದಾ? ಕ್ಷಮಾ ಕೇಳುವುದೋ ಬೇಡವೋ ಎಂದು ನೂರಾರು ಬಾರಿ ಯೋಚಿಸಿ ಕೊನೆಗೂ ಧೈರ್ಯ ಮಾಡಿ ಹೇಳಿದ್ದಳು. ಅಂದು ಸಂಜೆ ಬೈಕ್ ಸ್ಟಾರ್ಟ್ ಮಾಡಿ ಅವಳಿಗಾಗಿ ಶಾಲೆಯ ಆವರಣದಲ್ಲಿ ಕಾಯುತ್ತಿರುವುದನ್ನು ಗಮನಿಸಿದ ಮಹೇಶ್, ಕ್ಷಮಾ ಮೇಡಮ್ ಬೇಗ ಹೊರಡಿ, ಇಲ್ಲಾಂದ್ರೆ ಅವಿನಾಶ್ ಸರ್ನ ಬೈಕ್ ಪೆಟ್ರೋಲ್ ಇಲ್ಲಿಯೇ ಖಾಲಿಯಾಗಬಹುದು ಎಂದು ಛೇಡಿಸಿದನು. ಅವನ ಮಾತಿಗೆ ಮುಗುಳ್ನಕ್ಕ ಕ್ಷಮ ಬೈಕ್ ಹತ್ತಿ ಕುಳಿತಳು. ಕೆಲ ಸಮಯದಲ್ಲಿ ಬೈಕು ಪಾರ್ಕ್ನ ಬಳಿ ಬಂದು ನಿಂತಿತ್ತು. ಹೇಳು ಕ್ಷಮ, ಏನೋ ಮಾತನಾಡಬೇಕು ಅಂದ್ಯಲ್ಲ, ಅಷ್ಟೊಂದು ಅವಸರನಾ? ಅವಸರ ಅಲ್ಲ, ಮಳೆ ಬರೋ ಹಾಗಿದೆಯಲ್ಲ, ಬೇಗ ಮನೆ ಸೇರ್ಕೊಳ್ಳೋಣ ಅಂತ ಅಷ್ಟೆ. ಮಳೆ ಬರೋದಿಲ್ಲ ಬಿಡಿ, ನಿನ್ನೆ ಕೂಡ ಹೀಗೆ ತಾನೇ, ಮೋಡ ಕಪ್ಪಿಟ್ಟಿದ್ರೂ ಒಂದೇ ಒಂದು ಹನಿಯೂ ಭೂಮಿಯನ್ನು ತಾಕ್ಲಿಲ್ಲ. ಸರಿ, ಈಗ ಆ ವಿಷಯ ಬಿಡು, ನೀನು ಏನು ಮಾತನಾಡಬೇಕು ಅಂದ್ಯಲ್ಲ ಹೇಳು. ಅವನು ಪುನಃ ಅವಸರಿಸಿದನು. ಹೇಳ್ತೇನೆ, ಬನ್ನಿ ಕೂತ್ಕೊಳ್ಳಿ. ಕಲ್ಲಿನ ಬೆಂಚಿನ ಮೇಲೆ ಕುಳಿತ ಕ್ಷಮ ಅವನನ್ನು ಸಹ ಕುಳಿತುಕೊಳ್ಳುವಂತೆ ಹೇಳಿದಳು. ಸರಿ, ಈಗ್ಲಾದ್ರೂ ಹೇಳು. ಉದಾಸೀನತೆಯಿಂದ ಅವಳ ಪಕ್ಕದಲ್ಲಿ ಬಂದು ಕುಳಿತನು. ಪ್ರತಿ ಬಾರಿಯೂ ಅವನ ಸಾನ್ನಿಧ್ಯದಿಂದ ದೂರ ಸರಿಯುತ್ತಿದ್ದ ಕ್ಷಮ ಈ ಬಾರಿ ತಾನೇ ಒಂದು ಹೆಜ್ಜೆ ಮುಂದೆ ಹೋಗಿ ಅವನ ಭುಜಕ್ಕೆ ತಲೆಯಿಟ್ಟು ಮಲಗಿದಳು. ಅವಳ ನಡೆ ಅವಿನಾಶನಿಗೆ ವಿಚಿತ್ರವೆನಿಸಿತು.
ಕ್ಷಮಾ, ಇದೇನು ಮಾಡ್ತಾ ಇದೀಯಾ? ಇಲ್ಲಿ ಎಷ್ಟೊಂದು ಜನ ಓಡಾಡ್ತಾ ಇದ್ದಾರೆ, ಎಲ್ಲರೂ ನಮ್ಮನ್ನೇ ನೋಡ್ತಾರೆ ಅನ್ನೋ ಕಾಮನ್ ಸೆನ್ಸ್ ಇಲ್ವಾ? ರೇಗುವಂತೆ ನುಡಿದು ಅವಳಿಂದ ದೂರ ಸರಿದು ಕುಳಿತನು. ಈ ಹಿಂದೆ ಅವನ ಮಾತಿಗೆ ಬೆಲೆ ಕೊಟ್ಟು ಎಷ್ಟೋ ಬಾರಿ ಪಾರ್ಕಿಗೆ ಬಂದಿದ್ದ ಸಂದರ್ಭದಲ್ಲಿ ತಾನು ಬೇಡವೆಂದರೂ ತನ್ನ ಕೈಯನ್ನು ತನ್ನ ಮುಷ್ಟಿಯಲ್ಲಿ ಬಿಗಿಹಿಡಿದು ಬೆರಳಿನಲ್ಲಿ ಆಟವಾಡುತ್ತಿದ್ದದ್ದು, ನನ್ನ ಮಡಿಲಿನಲ್ಲಿ ಮಲಗುವ ದುಸ್ಸಾಹಸ ತೋರುತ್ತಿದ್ದದ್ದು, ದೇವರ ಪ್ರಸಾದವೆಂದು ಹೂವನ್ನು ಮುಡಿಸುವ ನೆಪದಲ್ಲಿ ತನ್ನ ಸನಿಹಕ್ಕೆ ಬರುತ್ತಿದ್ದದ್ದು ಇವನೇನಾ? ಒಂದು ಕ್ಷಣ ಅವಳ ಕಣ್ಣುಗಳೇ ಅವಳಿಗೆ ಮೋಸ ಮಾಡುತ್ತಿವೆಯೇನೋ ಎಂಬಂತೆ ಭಾಸವಾಯಿತು. ಛೇಛೆ, ನನ್ನದಲ್ಲದ ಸ್ವಭಾವವನ್ನು ಇವನಿಗಾಗಿ ನಾನೇಕೆ ಬದಲಾಯಿಸಿಕೊಳ್ತಾ ಇದ್ದೇನೆ? ತನ್ನ ಬಗ್ಗೆ ತಾನೇ ಅಸಹ್ಯ ಪಟ್ಟುಕೊಂಡ ಕ್ಷಮ ಅಚೇತನಳಾಗಿ ಕುಳಿತಲ್ಲಿಂದ ಮೇಲೆದ್ದಳು. ತನ್ನ ಮಾತಿನಿಂದ ಅವಳಿಗೆ ಬೇಸರವಾಗಿದೆ ಎಂಬುದನ್ನು ಅರಿತ ಅವಿನಾಶ ಅವಳ ಭುಜದ ಮೇಲೆ ಕೈಯಿರಿಸಿ, ಕ್ಷಮಾ, ನಾನು ಹೇಳಿದ್ದನ್ನು ತಪ್ಪು ತಿಳ್ಕೋಬೇಡ. ಇನ್ನೂ ನಮ್ಮ ಮದುವೆಗೆ ಒಂದು ತಿಂಗಳು ಇಲ್ಲ. ಮದುವೆಯಾದ ನಂತರ ನಾವು ಯಾವಾಗಲೂ ಜೊತೆಯಲ್ಲಿಯೇ ಇರ್ತೀವಲ್ಲ, ಅದಕ್ಕೆ ಹಾಗೆ ಹೇಳ್ದೆ ಅಷ್ಟೆ. ನೀನು ಬೇಸರ ಮಾಡ್ಕೋಬೇಡ. ಸರಿ, ಈಗ ಅದೆಲ್ಲ ಬಿಡು, ಏನೋ ವಿಷಯ ಹೇಳಬೇಕು ಅಂದ್ಯಲ್ಲ, ಹೇಳು. ಅವಳ ನಿಸ್ತೇಜ ಕಣ್ಣುಗಳನ್ನೇ ದಿಟ್ಟಿಸಿದನು. ಮದುವೆಗೆ ಮುಂಚೆಯೇ ಅವಿನಾಶ ತನ್ನಿಂದ ಕೇಳಬಯಸಿದ್ದ ಮೂರು ಪದಗಳನ್ನು ಹೇಳಿಬಿಡಬೇಕೆಂದು ಉತ್ಸಾಹ ಭರಿತಳಾಗಿ ಬಂದಿದ್ದ ಕ್ಷಮಾಳ ಬದುಕಿನಲ್ಲಿ ಅಪಸ್ವರದ ಮುನ್ಸೂಚನೆ ಕಾಣಿಸಿಕೊಂಡು ಅವನ ಒಂದೇ ಒಂದು ಮಾತಿನಿಂದ ಅವಳ ನಿರೀಕ್ಷೆ ಕರಗಿ ಹೋಗಿತ್ತು. ಅವಿನಾಶ್, ನೀವೇ ಹೇಳಿದ್ರಲ್ಲ, ನಿನ್ನೆಗಿಂತ ಇವತ್ತು ಕಾರ್ಮೋಡದ ಆವರಿಸುವಿಕೆ ದಟ್ಟವಾಗಿದೆ. ನೋಡ್ತಾ ಇದ್ರೆ ಮಳೆ ಬಂದರೂ ಬರಬಹುದು ಅನ್ನಿಸ್ತಾ ಉಂಟು. ನಾನು ಹೊರಡ್ತೇನೆ, ನಿಮಗೆ ತೊಂದರೆ ಕೊಟ್ಟಿದ್ದಕ್ಕೆ ಕ್ಷಮೆ ಇರಲಿ ಎಂದವಳು ಅವನನ್ನು ತಿರುಗಿಯೂ ನೋಡದೆ ಬಸ್ಸು ನಿಲ್ದಾಣದತ್ತ ಹೆಜ್ಜೆ ಹಾಕಿದಳು. ನೀಲಾಕಾಶದಲ್ಲಿ ಕಾರ್ಮೋಡಗಳು ಕವಿದಿದ್ದವೋ ಇಲ್ಲವೋ, ಆದರೆ ಕ್ಷಮಾಳ ಮನಸ್ಸಿನಲ್ಲಿ ಚಿಂತೆಗಳ ಕಾರ್ಮುಗಿಲು ದಟ್ಟವಾಗಿಯೇ ಹೆಪ್ಪುಗಟ್ಟಿದ್ದವು. ಕ್ಷಮಾ ಹಾಗೂ ಅವಿನಾಶನ ಮದುವೆ ಯಾವುದೇ ಅಡ್ಡಿ ಇಲ್ಲದೆ ಜರುಗುವುದೇ? ಅಷ್ಟಕ್ಕೂ ದಿನದಿಂದ ದಿನಕ್ಕೆ ಅವಿನಾಶನ ನಡವಳಿಕೆಯಲ್ಲಿ ಬದಲಾಗುತ್ತಿರುವುದಕ್ಕೆ ಕಾರಣವೇನು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಮಿತ್ರರೇ, ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ನ ಮೂಲಕ ಹಂಚಿಕೊಳ್ಳಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.